ಎಲ್ಲರಿಗೂ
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 ugadi ಹಬ್ಬದ
ugadi habba
ugadi ಹಬ್ಬದ
ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ.
ಅಲ್ಲಿ ನೋಡ್ರಪ್ಪಾಜಿ.
ಅದು ನೀನು
ಹಾಯ್ ಫ್ರೆಂಡ್ಸ್, ನೋಡಿಲ್ಲಿ ಹಾಯ್ ಫ್ರೆಂಡ್ಸ್ ಮಾಡ್ತಿದ್ದೀನಿ ನಾನು.
ನೋ ಮಾಡಬೇಡ, ಮಾಡಬೇಡ.
ಮಾಡಲ್ಲ ನೀನು? ಯಾಕೆ ಮಾಡಬಾರ್ದಾ?
ನಂಗೆ
ನಿಂಗೆ ನಿಂಗೆ ಫಸ್ಟು ಹಾಲು ಕೊಟ್ಟು ಆಮೇಲೆ ಮಾಡಬೇಕಾ? ನೋಡಿ, ಹನಿ ಅವನಿಗೆ ಫಸ್ಟು ಹಾಲು ಕೊಟ್ಟು ಆಮೇಲೆ ಹಾಯ್ ಫ್ರೆಂಡ್ಸ್ ಮಾಡಬೇಕಂತೆ.
ಬಿಸಿ.
ಇಲ್ಲ ಪೂಜೆ, ಬೆಚ್ಚಗಿದೆ ಅಷ್ಟೇ. ನನಗೆ ಕಾಫಿ ಬಿಸಿ ಇದ್ದರೆ ಇಷ್ಟ ಆಗೋದಿಲ್ಲ, ಅದಕ್ಕೆ ಕೋಲ್ಡ್ ಕಾಫಿ ಮಾಡ್ಕೊತೀನಿ ಯಾವಾಗೂ. ನಿಕ್ಕುಗೆ ಹಾಲು ಕಾಯಿಸ್ಕೊಟ್ಟೆ, ಕುಮಾರ್ಗೆ ಟೀ ಕಾಯಿಸಿಟ್ಟಿದ್ದೆ, ಕುಡ್ದಿದ್ದಾರೆ. ಚಿರುನು ಹೋದ ಸ್ಕೂಲಿಗೆ. ಇಲ್ಲೆಲ್ಲ ಹೆಂಗೆ ಅಂತ ಅಂದರೆ, ಯುಗಾದಿ ಹಬ್ಬಕ್ಕೆಲ್ಲ ನಮಗೆ ಇಲ್ಲೆಲ್ಲ ಏನು ರಜೆ ಕೊಡೋದಿಲ್ಲ. ನಿನ್ನೆ ತನಕನೂ ಇತ್ತು ಚಿರುಗೆ ರಜಾ, ಇವತ್ತು ಸ್ಕೂಲ್ಗೆ ಹೋಗಿದ್ದಾನೆ. ಅವ್ನು ಬಂದಮೇಲೆಲ್ಲ ಪೂಜೆ ಮಾಡೋಣ, ಅವನ್ನ ಸ್ಕೂಲ್ ಕಳಿಸಿ ನಾವು ಪೂಜೆ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸಂಜೆನೇ ಯಾವಾಗಲೂ ಪೂಜೆ ಮಾಡ್ತೀನಿ ನಾನು. ಹೊರಗಡೆ ಎಲ್ಲ ಫುಲ್ ಮೋಡ ಮುಚ್ಕೊಂಡಿದೆ, ಮಳೆ ಬರ್ತಿದೆ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಬಿಸಿಲು ಅಂತ ಅಂತಿದ್ದಾರೆ. ಮನೆಗೆಲ್ಲ ಫೋನ್ ಮಾಡ್ತೀನಲ್ಲ, ಅವಾಗ ಹೇಳ್ತಾರೆ ಸಖತ್ ಬಿಸಿಲು ಇಲ್ಲೆಲ್ಲ, ಅಷ್ಟೊಂದು ತಡೆಯೋಕ್ಕೆ ಆಯ್ತಿಲ್ಲ, ಅಷ್ಟೊಂದು ಬಿಸಿಲಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ಇವಾಗ ಸಮ್ಮರ್ ಶುರುವಾಗ್ತಿದೆ, ಅಂದರೆ ನೈಟೆಲ್ಲ ಚಳಿನೇ ಇರುತ್ತೆ. ಇವತ್ತೇನೋ ಮಳೆ ಬರ್ತಿದೆ, ಇವತ್ತು ನಾಳೆ ನಾಳಿದ್ದು ಮೂರು ದಿನನೂ ಮಳೆ ತೋರಿಸ್ತಿದೆ, ನೋಡಬೇಕು.
ಮಮ್ಮಿ, ಈ ಕ್ಲೀನ್ ಮಾಡ್ಕೊ, ಡ್ರೈ ಆಗ್ಬೇಕಾ?
ಓ ಹ್ಞೂ
ಈ ಡ್ರೈ ಆಗ್ಬೇಕು, ಅದೇ ಕ್ಲೀನ್ ಮಾಡ್ತೀನಿ.
ಸಾಕು ಬಿಡು ಮಾಡಿರೋದು, ನೀನು ಏನು ಮಾಡ್ತಿದ್ದೆ?
ಕ್ಲೀನ್ ಮಾಡ್ಬೇಕು, ಡ್ರೈ ಆಗ್ಬೇಕು, ಒನ್ ಮಿನಿಟ್ ಇರು.
ಅಯ್ಯೋ ಅಯ್ಯೋ ಅಯ್ಯೋ, ಮತ್ತೆ ರಾತ್ರಿ ಓಡಿಸ್ಬೇಕಿತ್ತು ಬುಡಪ್ಪಾಜಿ, ಹಂಗೆಲ್ಲ ಮಾಡ್ಬೇಡಲ್ಲ, ಮತ್ತೆ ಒದ್ದೆ ಒದ್ದೆ ಆಯ್ತದೆ, ಒಣಗ್ಬೇಕದು. ಓಕೆ, ತಿಂಡಿನ ತಿನ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ತರಕಾರಿಗಳು ಅವೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಬಂದ್ಬಿಟ್ಟು ಒಬ್ಬಟ್ಟು ಮತ್ತು ಬೀನ್ಸ್ ಪಲ್ಯ, ಕೋಸಂಬರಿ, ಅನ್ನ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಜಾಸ್ತಿ ಏನೂ ಮಾಡ್ತಿಲ್ಲ. ಸರಿ ಬನ್ನಿ, ತಿಂಡಿ ತಿನ್ಕೊಂಬಿಟ್ಟು ಸಿಗ್ತೀನಿ. ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಒಬ್ಬಟ್ಟಿಗೆ ರೆಡಿ ಮಾಡ್ತಿದ್ದೀನಿ. ಬೇಳೆ ಎಲ್ಲ ಬೇಯಿಸ್ಕೊಂಬಿಟ್ಟು ಬೆಲ್ಲ ಹಾಕಿ, ತುಪ್ಪ ಇರಲಿಲ್ಲ ಅದಕ್ಕೆ ಇಲ್ಲಿ ತುಪ್ಪನೂ ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಾ, ನನಗೆ ತೊಗರಿ ಬೇಳೆಯಲ್ಲಿ ಒಬ್ಬಟ್ಟು ಮಾಡ್ತಾರೆ ಅಂತಲೇ ಗೊತ್ತಿರಲಿಲ್ಲ ಮದುವೆ ಆಗೋ ತನಕ. ಮದುವೆ ಆಗಿ ಬಂದಮೇಲೆ ತೊಗರಿ ಅಂದರೆ ದಾವಣಗೆರೆ ಸೈಡೆಲ್ಲ ತೊಗರಿ ಬೇಳೆಲೇ ಒಬ್ಬಟ್ಟು ಮಾಡೋದು, ನಮ್ಮ ಕಡೆ ಎಲ್ಲ ಕಡಲೆಬೇಳೆಯಲ್ಲಿ ಮಾಡ್ತೀವಿ.
ಇಲ್ಲಿ ಬಂದಾಗ ತೊಗರಿ ಒಂದ್ಸರಿ ಕಡಲೆಬೇಳೆಲಿ ಮಾಡಿದೆ. ಕುಮಾರ್, ಇದೇನು ಕಡಲೆಬೇಳೆಲಿ ಮಾಡಿದ್ಯಾ ಒಬ್ಬಟ್ಟನ್ನ ಹಿಂಗೆ ಅಂತ ಅಂತ ಅಂದರು. ಆಮೇಲೆ ನಾವು ಕಡಲೆಬೇಳೆ ತಾನೇ ಒಬ್ಬಟ್ಟು ಮಾಡೋದು ಅಂತ ಅಂದಿದ್ದಕ್ಕೆ, ಇಲ್ಲ ನಮ್ಮ ಕಡೆ ಎಲ್ಲ ತೊಗರಿ ಬೇಳೆಲಿ ಒಬ್ಬಟ್ಟು ಮಾಡೋದು ಅಂತ. ನನಗೆ ಅವಾಗ ಗೊತ್ತಾಯಿತು, ಓ ತೊಗರಿ ಬೇಳೆಲೂ ಒಬ್ಬಟ್ಟು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವಾಗಿಂದ ತೊಗರಿ ಬೇಳೆಲೇ ಒಬ್ಬಟ್ಟು ಮಾಡ್ತಿದ್ದೀನಿ. ಆದರೆ ನಮ್ಮ ಕಡೆ ಎಲ್ಲ ಇವಾಗೂ ಕಡಲೆಬೇಳೆಲೇ ಒಬ್ಬಟ್ಟೆಲ್ಲ ಮಾಡೋದು. ಮತ್ತು ಕಾಯಿ ಎಲ್ಲ ಹಾಕ್ತಾರೆ ನಮ್ಮ ಕಡೆ ಒಬ್ಬಟ್ಟಿಗೆ ಮಾಡ್ಬೇಕಾದ್ರೆ ಹೂರ್ಣಕ್ಕೆ. ಇಲ್ಲಿ ನಮ್ಮ ಊರುಗಳಲ್ಲಿ ಅಂದರೆ ದಾವಣಗೆರೆಗಳಲ್ಲಿ ಕಾಯಿಗೆ ಎಲ್ಲ ಏನೂ ಹಾಕಲ್ಲ, ಜಸ್ಟು ಬೇಳೆ ಮತ್ತು ಬೆಲ್ಲ ಅಷ್ಟೇ ಹಾಕ್ಬಿಟ್ಟು ಮಾಡ್ತಾರೆ. ನಾನು ಕುಮಾರೆಲ್ಲ ಕಾಯಿಗೆ ಎಲ್ಲ ಹಾಕಿದ್ರೆ ಸರಿಯಾಗಿ ತಿನ್ನಲ್ಲ, ಅದಕ್ಕೆ ನಮ್ಮ ಅತ್ತೆ ಎಲ್ಲ ಮಾಡ್ತಾರಲ್ಲ ಅದೇ ಥರ ಮಾಡ್ತೀನಿ. ಇವಾಗ ಇದೆಲ್ಲ ಸ್ವಲ್ಪ ತಣ್ಣಗಾಗಲಿ, ಪಲ್ಯಕ್ಕೆ ಮತ್ತು ಕೋಸಂಬರಿಗೆ ಅವಕ್ಕೆಲ್ಲ ತರಕಾರಿಗಳೆಲ್ಲ ಕಟ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೊತೀನಿ. ನೋಡಿ, ಇವಾಗೆಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಬ್ಬಟ್ಟಿಗೆ ಹೂರ್ಣನೂ ರೆಡಿ ಮಾಡ್ಕೊಂಡಿನಿ. ಇದು ಕೋಸಂಬರಿಗೆ ಹೆಸರುಬೇಳೆ, ಇಲ್ಲಿ ಈರುಳ್ಳಿ, ಸೌತೆಕಾಯಿ ಮತ್ತು ಕ್ಯಾರೆಟ್ ಎಲ್ಲ ಇಲ್ಲಿ ಕಟ್ ಮಾಡಿ ಹಾಕ್ಕೊಂಡೀನಿ. ಇದು ಬೀನ್ಸ್ ಪಲ್ಯಕ್ಕೆ ಬೀನ್ಸ್ ಎಲ್ಲ ರೆಡಿ ಮಾಡ್ಕೊಂಡಿನಿ. ಬೀನ್ಸ್ ಕಟ್ ಮಾಡಿಕೊಂಡು ಇಲ್ಲಿ ಈರುಳ್ಳಿ ಮತ್ತು ಕರ್ಬೇವು ಸೊಪ್ಪು, ಹಸಿರು ಮೆಣಸಿನ್ಕಾಯಿ ರೆಡಿ ಮಾಡ್ಕೊಂಡಿನಿ. ಇದು ವಡೆಗೆ ಕಾಳನ್ನ ಕಡಲೆಬೇಳೆನ ರುಬ್ಕೊಂಡೆಲ್ಲ ರೆಡಿ ಮಾಡಿಕೊಂಡು ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪೆಲ್ಲ ಇಲ್ಲಿ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿನಿ. ಇದು ಬೇಳೆಕಟ್ಟು ಸಾಂಬಾರು ಮಾಡೋದಕ್ಕೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಇವಾಗ ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀನಿ.
ಆಫ್ ಮಾಡ್ದ?
ಮಮ್ಮಿ, ನೆಕ್ಸ್ಟ್ ಟೈಮ್ ನಾನು ಗೋಡೆಗೆ ಹಚ್ಚಲ್ಲ.
ಗೋಡೆಗೆಲ್ಲ ಸವರ್ಬಾರ್ದು, ನೆಲದ ಮೇಲೆಲ್ಲ ಓಡಾಡಬಾರ್ದು ಆಯ್ತಾ? ಇಲ್ಲೇ ಇಷ್ಟು ಅಗಲದಲ್ಲೇ ಇರಬೇಕು ಒಂದು ಟೆನ್ ಮಿನಿಟ್ಸು.
ಓಕೆ.
ಆಮೇಲೆ ಜಿಜಿ ಮಾಡ್ಕೊಡ್ತೀನಿ, ಓಕೆನಾ? ಹ್ಞೂ ಹಾಂ ಹೇಳ್ರಿ, ಏನು ಹೇಳ್ಬೇಕಂತಿದ್ರಲ್ಲ?
ಇಬ್ಬರು ಹೊಸ ಬಟ್ಟೆ ಹಾಕೊಂಡಿವಿ, ಚೆನ್ನಾಗಿದ್ರೆ ಕಮೆಂಟ್ ಮಾಡಿ, ಆಮೇಲೆ ತಿಳಿಸಿ.
ಹಾಂ,
ಬಾಯ್ ಬಾಯ್.
ಇಬ್ಬರು ಹೊಸ ಬಟ್ಟೆ ಹಾಕ್ಕೊಂಡಿದಾರಂತೆ, ಚೆನ್ನಾಗಿ ಕಾಣಿಸ್ತಿದೀವ ಇಲ್ವಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿಬಿಟ್ಟು ತಿಳಿಸ್ಬೇಕಂತೆ. ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ ಹೆಂಗೆ ಕಾಣಿಸ್ತವ್ರೆ ಅಂತ ಅಂದ್ಬಿಟ್ಟು. ಸರಿನಾ? ಓಕೆನಾ ಚಿರು? ಹ್ಞೂ ಮೆತ್ತಗೆ ನನ್ನ ಮೇಲಿರೋ ಕೋಪ ಎಲ್ಲ ತೀರ್ಸ್ಕೊಂಡ್ಬಿಡ್ರಿ.
ಹೊಡಿಬೇಕು ಮಮ್ಮಿಗೆ ಬನ್ನಿ.
ಸುಮ್ಮನೆ ಮಾಡ್ಬೇಕು, ಸ್ಲೋ ಮಾಡಿ.
ನೋಡ್ರಿ ಚಿರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾನೆ, ಸ್ಲೋ ಹೋಗಿ ಮಾಡೋದು.
ಹಂಗಲ್ಲ.
ಕೂದಲೆಲ್ಲ ಹಚ್ಕೊಡ್ಬೇಕಾ?
ಈಗ ಜಸ್ಟ್ ಬುಂಡೆಗತ್ರಿ ಸಾಕು.
ಕೂದಲೆಲ್ಲ ಬರೋ ಬುಂಡೆ ಐತೆ. You want to see a ghost?
Yes.
See.
Mummy.
ಓ ಮುಟ್ಬಿಡು ಪೂಜೆ, ಎಣ್ಣೆ ಎಣ್ಣೆ.
ಮುಟ್ಬೇಡ ಮುಟ್ಬೇಡ.
ನೀ ಹಿಂದ್ಗಡೆ ಮಿಕ್ಸ್ ಮಾಡಬೇಕು, ನಾನು ಮುಂದೆ ಮಾತಾಡ್ತೀನಿ.
ಮುಂದದ
ನಾನು
ಮುಂಗಡಿ ಮುಂಗಡಿ.
ನೀ ಹಂಗ ಮಾಡ್ತಿದ್ದೆ, ಅದಕ್ಕೆ ನೋಯುತ್ತೆ ಬಪ್ಪ.
ಮೈಗೆ ಮೈಗೆ ಸಾಕು ಹುಸಿಯ. ಕುಮಾರು ಸ್ನಾನ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ. ಅವ್ರು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರೋಷ್ಟರಲ್ಲಿ ನಾನು ಒಬ್ಬಟ್ಟು ಹೊತ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡ್ಕೊಂಬಿಟ್ಟು ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆ ಮಾಡ್ತೀವಿ ದೇವ್ರಿಗೆ. ಇವಾಗ ಒಬ್ಬಟ್ಟನ್ನ ಒಕ್ಬಿಡ್ತೀನಿ. ಒಬ್ಬಟ್ಟು ರೆಡಿ ಆದವು.
ಅದು ಐದು ನಿಮಿಷ ಅಲ್ಲ, ಒಂದು ನಾಲ್ಕು ಒಂದು ಹತ್ತು ಸೆಕೆಂಡ್.
ನೋ ನೋ.
ನಿಧಾನ ನಿಧಾನ. ಕೈ ಮುಗ್ದು ಮಾಮಿ ಒಳ್ಳೇದು ಮಾಡಪ್ಪ, ವಿದ್ಯೆ ಬುದ್ಧಿ ಕೊಡಪ್ಪ, ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಪ್ಪ ಮಾಮಿ ಅಂತ ಕೇಳ್ಕರಿಲ್ಲ. ಹೊಸ ವರ್ಷಕ್ಕೆ
ನೀವು ಹೊಸ ಮನೆ ಕೊಡು ಇನ್ನೊಂದು.
ಸಾ ಸಾಕು, ಈ ಮನೆಗೆ ಸಾಲ ಎಲ್ಲ ತೀರ್ಸಂಗೆ ಮಾಡಪ್ಪ ಅಂತ ಕೇಳು.
ಒಂದೇ ಸಾಕು.
ಇನ್ನೊಂದು ಹೊಸ ಮನೆ ಬೇಡ.
ಹಾಂ ಮಾಡು.
ಸ್ವೀಟಾ?
ಹ್ಞೂ ಬೇವು ಬೆಲ್ಲ.
ಓ ಪಪ್ಪನ ನೋವು ಕೇನೆ ಒಂಟ ನಿಮ್ಮ ಬಸ್ಸೆ ಮಮ್ಮಿ.
ಎಲ್ಲರಿಗೂ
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 ಯುಗಾದಿ ಹಬ್ಬದ
ugadi habba
ugadi ಹಬ್ಬದ
ಹಾರ್ದಿಕ ಶುಭಾಶಯಗಳು.
ಆದಿತ್ಯ ಶುಭಾಶಯಗಳು.
ಬೇವು ಬೆಲ್ಲ ತಿಂದು
ಬೇವು ಬೆಲ್ಲ ತಿಂದು
ತಿಂದು
ಸುಖ ದುಃಖ ಎಲ್ಲನೂ
ಸುಖ ದುಃಖ ಎಲ್ಲನೂ
ತಿಂದು
ಒಂದೇ ಥರ ಸ್ವೀಕರಿಸಿ.
ಒಂದೇ ಸ್ವೀಕರಿಸಿ.
ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ.
ಅಲ್ಲಿ ನೋಡ್ರಪ್ಪಾಜಿ. ಇವಾಗ ಏನೇನು ಮಾಡಿದ್ದೆ ನಾನು ಅಡುಗೆಗಳನ್ನ ಅಂತ ಅಂದ್ಬಿಟ್ಟು ಈಗ ತಟ್ಟೆಗೆ ಬಡಿಸ್ತೀನಿ ನೋಡಿ ಏನೇನು ಮಾಡಿದ್ದೆ ಅಂತ ಅಂದ್ಬಿಟ್ಟು.
ಇನ್ನು ಅವಾಗ ಆಗಿತ್ತು
ಒಬ್ಬಟ್ಟು, ಕೋಸಂಬರಿ,
ಬೂಸ್ಟರ್ ಕಾರ್ಡ್
ಬೀನ್ಸ್ ಪಲ್ಯ, ವಡೆ,
ನಮ್ಮ ಗೊತ್ತು.
ಹಪ್ಪಳ, ಸಂಡಿಗೆ.
ಮತ್ತು ಅದ್ರ ಜೊತೆಗೆ ಅನ್ನ ಸಾಂಬಾರು ಇಲ್ಲಿದೆ.
Nico! ಈಗ
ಇವಾಗ ಕುತ್ಕೊಂಡ್ಬಿಟ್ಟು ಹಬ್ಬದ ಊಟನ ಉಣ್ತಾ ಇರೋದೆ.
ಮಾಡಂಗಿಲ್ಲ.
ಚಿರು ನಿಕ್ಕು ಬರೀ ಮಾಮು ತಿನ್ನೋಣ.
Mama, Mama, no. And what is this?
ಕೋಸಂಬರಿ.
One okay.
ಕೋಸಂಬರಿ ಓಕೆ ಅಂದರೆ ತೋ ಮಾಮಿ ಮಾಮು ಬೇಡ ಅನ್ಬಾರ್ದು.
One. ಒಂದ್ಸಲ ಬೇಡ.
ಹ್ಞೂ ತಗೋ.
ತೋರ್ತೀನಿ, ದೇರೇನು ಲೈಟ್ ಬಂದಿರೋದು ತೋರ್ತೀನಿ. Let me check.
Okay friends, ನೋಡಿದ್ರಲ್ಲ ನಮ್ಮನೆ ugadi habbaನ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ಅಂದ್ಬಿಟ್ಟು. ಸೊ ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇವಾಗ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
Like ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಮೇಲೆ ಮುಂದೆ ಸಿಗೋಣ. ಬಾಯ್ ಬಾಯ್.
ಅಲ್ಲಿ ತನಕ ಬಾಯ್ ಬಾಯ್.
ಬಾಯ್.
ಬಾಯ್. ಮುಂದೆ ಸಿಗೋಣ ಆಮೇಲೆ.
Nico, what does the elephant say?
What does that?
Nico, what does the cow say?